Hi guys, welcome back to my YouTube channel. ಯಾರೆಲ್ಲ ನನ್ನ ಚಾನಲ್ಗಿನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇವತ್ತಿನ ವ್ಲಾಗ್ ಏನಂತಂದರೆ, ನೀವು ಆಲ್ರೆಡಿ ತಮ್ಲೈನಲ್ಲೇ ನೋಡಿರ್ತೀರ ಇವತ್ತಿನ ವ್ಲಾಗಲ್ಲಿ ಏನಿರುತ್ತೆ ಅಂತ. ಸೊ ನಾನು Meesho ಮತ್ತು ಅಮೆಝಾನಿಂದ ಒಂದಷ್ಟು ಪಾರ್ಸಲ್ಗಳನ್ನ ಬುಕ್ ಮಾಡ್ಕೊಂಡಿದ್ದೆ. ಸೊ ಇದು ನಿಮಗೂ ಕೂಡ ಯೂಸ್ ಆಗುತ್ತೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಸೊ ಅದಕ್ಕೋಸ್ಕರ ಒಂದು ವಿಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಕಡಿಮೆ ಬಜೆಟ್ ಇದೆ. ಸೊ ನಾನು ಆನ್ಲೈನಲ್ಲಿ ಮತ್ತು Meesho ಮತ್ತು ಅಮೆಜಾನ್ನಲ್ಲಿ ಚೆಕ್ ಮಾಡಿಬಿಟ್ಟೆ ನಾನು ತೊಗೊಂಡಿದ್ದೀನಿ. ಅಮೌಂಟು ಕೂಡ ಕಡಿಮೆ ಇದೆ. ಸೊ ಬನ್ನಿ, ಇದು ಏನು ಅಂತ ನೋಡೋಣ. ಸೊ ವಿಡಿಯೋ ಸ್ಕಿಪ್ ಮಾಡ್ದೇ ಫುಲ್ ನೋಡಿ. Please like, share and comment ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ. ಯಾರಾದರೂ ಹೊಸಬ್ರಾಗಿದ್ದರೆ ಪ್ಲೀಸ್ ನನ್ನ ಹಳೆ ವೀಡಿಯೋಸ್ ಎಲ್ಲ ನೋಡಿ, ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಬನ್ನಿ, ಒಂದೊಂದಾಗಿ ಓಪನ್ ಮಾಡಿ ನೋಡೋಣ ಇದರಲ್ಲಿ ಏನಿದೆ ಅಂತ. ಇದರಲ್ಲಿ ಮಾತ್ರ ನನಗೆ ಒಂದು ಮೋಸ್ಟ್ ಇಂಪಾರ್ಟೆಂಟ್ ಒಂದು ಐಟಮ್ ಇದೆ. ಸೊ ನನಗೆ ಇಂಪಾರ್ಟೆಂಟ್ ಆಗಿರೋವಂಥದ್ದು ಹಸ್ಬೆಂಡು ನನಗೆ ಹೇಳ್ದೇನೆ ಗಿಫ್ಟಾಗಿ ಕೊಡಿಸಿದ್ದಾರೆ. ಅಂದರೆ ನಾನು ಬುಕ್ ಮಾಡಿದ್ದು ಬಂದು ಎರಡು ಪಾರ್ಸಲ್ಲು, ಅವ್ರು ನನಗೆ ಗೊತ್ತಿಲ್ಲದೇ ಬುಕ್ ಮಾಡಿರೋದು ಬಂದು ಈ ಬಿಗ್ ಒನ್ ಬಾಕ್ಸ್ ಕಾಣಿಸ್ತಾ ಇದೆಯಲ್ಲ ನೋಡಿ, ಇದು ಅವರು ನನಗೆ ತಂದು ಕೊಟ್ಟಿರೋದು. ಸೊ ಇದರಲ್ಲಿ ಏನಿದೆ ಅಂತ ನನಗೂ ತುಂಬ ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇದ್ದೀನಿ. ಬನ್ನಿ, ಏನಿದೆ ಅಂತ ನೋಡೋಣ. ಆ್ಯಂಡ್ ಫಸ್ಟು ಎರಡು ಓಪನ್ ಮಾಡಿ ನೋಡೋಣ. ಇದರಲ್ಲಿ ಚಿಂಟುದು ಕೂಡ ಒಂದು ಐಟಮ್ ಇದೆ. ಸೊ ಅವನಿಗೆ ಆಟ ಆಡೋಕ್ಕೆ ಅಂತ ಹೇಳ್ಬಿಟ್ಟು ನಾನು ಬಂದು ಟಾಯ್ಸ್ ಬುಕ್ ಮಾಡ್ಕೊಂಡಿದ್ದೆ. ಸೊ ಅದು ಬಂದಿದೆ, ನೋಡೋಣ ಯಾವ ಥರ ಇದೆ ಅಂತ. ನೋಡ್ತಾ ಇರ್ಬೋದು ನೀವು. ನೋಡಿ, ಇದು ಟಾಯ್ಸು. ಅವನಿಗೆ ಆಟ ಆಡೋದಕ್ಕೆ ಅಂತ ಹೇಳ್ಬಿಟ್ಟು ಈ ಥರ ಎಲ್ಲ ಟಾಯ್ಸಸ್ ಇದೆ ಆಲ್ಮೋಸ್ಟು, ಬಟ್ ಈ ಥರದೊಂದು ಇರಲಿಲ್ಲ. ಅದಕ್ಕೋಸ್ಕರ ಈ ಥರನೂ ಇರಲಿ ಅಂತ ಹೇಳ್ಬಿಟ್ಟು ಬುಕ್ ಮಾಡಿದೆ. ಇದು ಅಮೌಂಟ್ ಎಷ್ಟು ಅಂತ ನಾನು ಆಮೇಲೆ ಹೇಳ್ತೀನಿ. ನೋಡಿ, ಗೇಮ್ಸ್ ಎಲ್ಲ ಚೆನ್ನಾಗಿದೆ. ಇದು ಆಟ ಆಡೋಕ್ಕೆ ಟಾಯ್ಸ್ ಬಂದು ಇದು ಸೆಟ್ ಮಾಡೋದು. 1, 2, 3, 4, 5 ಸ್ಟೆಪ್ಸ್ ಇದೆ ನೋಡಿ. ಕಲರ್ಸು ಕೂಡ ತುಂಬ ಇದೆ. ಆ್ಯಂಡ್ ಒಂದೊಂದು ಬಂದು 5 5 ಕೊಟ್ಟಿದ್ದಾರೆ ನೋಡಿ, 5 5 ಕೊಟ್ಟಿದ್ದಾರೆ. ಸೊ ಇದು ಚಿಂಟಿಗೆ. ಆ್ಯಂಡ್ ಇದೇನಂತ ನೋಡೋಣ. ಇದು ಬಂದು slipper stand. So slipper stand ಇರಲಿಲ್ಲ ಅಂತ ಹೇಳ್ಬಿಟ್ಟು ಬುಕ್ ಮಾಡಿದ್ದೀನಿ ನೋಡಿ. ಇದು ಬಂದು 5 ಸ್ಟೆಪ್ ಇದೆ ನೋಡಿ, ಈ ಥರ 5 ಸ್ಟೆಪ್ ಇದೆ. ನೋಡ್ತಾ ಇರ್ಬೋದು ನೀವು. ಕ್ವಾಲಿಟಿನೂ ಕೂಡ ತುಂಬ ಚೆನ್ನಾಗಿದೆ ನೋಡಿ.
ಇಲ್ಲಿ ಬಂದು ನಾವಿಲ್ಲೆಲ್ಲ ಸ್ಲಿಪ್ಪರು ಮತ್ತು ಶೂ ಇಟ್ಕೊಂಡ್ರು ಇಲ್ಲಿ ನಾವು ಏನಾದರೂ ಹೂವಿನ ಪಾಟು ಅಥವಾ ಏನಾದರೂ ಒಂದು ಟೆಡಿ ಬೇರು ಅಥವಾ ಏನಾದರೂ ಒಂದು ಖಾಲಿ ಇರುತ್ತೆ ಅಂತ ಹೇಳ್ಬಿಟ್ಟು ನಾವು ಡೆಕೋರೇಟ್ ಮಾಡ್ಬೋದು ಇಲ್ಲಿ. ಸೊ ನಾವು ಇಬ್ಬರೇ ಇರೋದ್ರಿಂದ ಸ್ಲಿಪ್ಪರು ಶೂ ತುಂಬಾ ಕಡಿಮೆ ಇದೆ. ಸೊ ಅದಕ್ಕೋಸ್ಕರ ಸಿಂಪಲ್ಲಾಗಿ ಇದಿರಲಿ ಅಂತ ಹೇಳ್ಬಿಟ್ಟು ಬುಕ್ ಮಾಡಿದ್ದೀನಿ. ನೋಡಿ ಹೇಗಿದೆ, ಚೆನ್ನಾಗಿದೆಯಲ್ಲ ನೋಡಿ, ಕ್ವಾಲಿಟಿನೂ ಕೂಡ ಸೂಪರಾಗಿದೆ. ಆ್ಯಂಡ್ ಅಮೌಂಟ್ ಬಂದು ವರ್ತ್ ಅಂತಲೇ ಹೇಳ್ಬೋದು. ಇದ್ರದ್ದು ಅಮೌಂಟ್ ಎಷ್ಟು ಅಂತ ಹೇಳ್ತೀನಿ, 355 ಆಗಿದೆ. ಸೊ ನಾನು ಬೇರೆದೆಲ್ಲ ಚೆಕ್ ಮಾಡಿದ್ರೆ 370 ಇತ್ತು, 380 ಇತ್ತು. ಸೊ ನಾನು ಈ ಲಿಂಕ್ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಸೊ ಇದು ತುಂಬಾ ಕಡಿಮೆ ಆಗಿದೆ, 350 ಇದೆ. ಒಂದ್ಸಲ ಚೆಕ್ ಮಾಡಿ ನೋಡಿ, ಯೂಸ್ ಆಗುತ್ತೆ. ನೋಡಿ ತುಂಬಾ ಚೆನ್ನಾಗಿದೆ, ನಾನು ಅಂದ್ಕೊಂಡಿದ್ದಕ್ಕಿಂತ ತುಂಬಾ ಚೆನ್ನಾಗಿ ಬಂದಿದೆ ಇದು. ಆ್ಯಂಡ್ ಇದಕ್ಕೋಸ್ಕರನೇ ಇಷ್ಟೊತ್ತವರೆಗೂ ವೆಯ್ಟ್ ಮಾಡ್ತಾ ಇದ್ದೆ. ಬೆಳಿಗ್ಗೆನೇ ಹೇಳಿದರು ಇವತ್ತು ಒಂದು ಪ್ರಾಡಕ್ಟ್ ಬರುತ್ತೆ, ನಿನಗೋಸ್ಕರ ಬುಕ್ ಮಾಡಿದ್ದೀನಿ ಅಂತ. ಸೊ ನಾನು ಏನಿರ್ಬೋದು ಅಂತ ಬೆಳಿಗ್ಗೆಯಿಂದನೇ ತುಂಬಾ ವೆಯ್ಟ್ ಮಾಡ್ತಾ ಇದ್ದೆ. ಸಂಜೆ ಬಂದಾಗಲೂ ಕೂಡ ಅವ್ರು ಹೇಳಿರಲಿಲ್ಲ ಏನು ಅಂತ. ಸೊ ಸರಿ ಬಂದಮೇಲೆ ನೋಡೋಣ, ಹೆಂಗಿದ್ರು ಬಂದಮೇಲೆ ನನ್ನ ಹತ್ರನೇ ಕೊಡ್ತಾರೆ ಅಲ್ವಾ ಅಂತ ಹೇಳ್ಬಿಟ್ಟು ಅವರಿಗೆ ಓಪನ್ ಮಾಡೋಕೆ ಕೊಡಲೇ ಇಲ್ಲ, ನಾನೇ ತೊಗೊಂಡು ಬಂದೆ. ಏನಿದು ಅಂತ ನೋಡೋಣ ಅಂತ. ಬನ್ನಿ ಏನು ಅಂತ ನೋಡೋಣ. ಏನೋ ಸ್ಟ್ಯಾಂಡ್ ಥರ ಕಾಣಿಸ್ತಿದೆ, ಕಂಬಿಗಳು. ವಾವ್, ನನಗೆ ನಿಜವಾಗ್ಲೂ ತುಂಬಾ ಖುಷಿ ಆಗ್ತಿದೆ. ಏನಕ್ಕೆ ಅಂತಂದರೆ ನನಗೆ ವೀಡಿಯೋ ಮಾಡೋಕ್ಕೆ ತುಂಬಾ ಕಷ್ಟ ಆಗ್ತಿತ್ತು. ಈಗ ನಾನು ವೀಡಿಯೋ ಮಾಡ್ತಾರೆ ಸ್ಟ್ಯಾಂಡ್ ಬಂದು ಚಿಕ್ಕದು, ನಿಮಗೆ ಕೊನೇಲಿ ತೋರಿಸ್ತೀನಿ ನಾನು, ಇದ್ರಲ್ಲಿ ಫಿಕ್ಸ್ ಮಾಡಿದ್ಮೇಲೆ ತೋರಿಸ್ತೀನಿ ಆ ಸ್ಟ್ಯಾಂಡ್ ಯಾವ ಥರ ಇದೆ ಅಂತ. ಸೊ ಹೆಂಗೋ ಕಷ್ಟಪಟ್ಟು ಹೆಂಗೋ ನನ್ನ ಕೈಲಾಗದಷ್ಟು ವೀಡಿಯೋನ ಮಾಡ್ಕೊಂಡು ಹೋಗ್ತಾ ಇದ್ದೆ. ಇವ್ರ ಹತ್ರ ಮೊನ್ನೆ ಏನೋ ಹೇಳಿದೆ ಅನಿಸುತ್ತೆ, ಅದರಲ್ಲಿ ತುಂಬ ವೀಡಿಯೋ ಮಾಡೋಕ್ಕೆ ಕಷ್ಟ ಆಗ್ತಿದೆ, ಆಗ್ತಾ ಇಲ್ಲ, ಅದು ಸರಿಯಾಗಿ ಕೂರ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಅವ್ರು ಮೊನ್ನೆ ಹೇಳಿದ್ದೆ. ನೋಡಿ ಮೊನ್ನೆನೇ ಆರ್ಡ್ರ್ ಮಾಡಿದ್ದಾರೆ ಅನಿಸುತ್ತೆ, ಅಮೆಜಾನ್ನಲ್ಲಿ ಬುಕ್ ಮಾಡಿರೋದು ಇದು. ನೋಡಿ ಎಷ್ಟು ಚೆನ್ನಾಗಿದೆ, ನೋಡೋಣ ಇನ್ನೂ ಏನೇನು ಕೊಟ್ಟಿದ್ದಾರೆ ಅಂತ. ಇದು ಬಂದು ಲೈಟು ನೋಡಿ, ರಿಂಗ್ ಲೈಟ್ ಇದು.
ನೋಡಿ, ಈ ಥರ ಇದೆ. ವೈರು ಕೂಡ ಕೊಟ್ಟಿದ್ದಾರೆ, ಚಾರ್ಜಿಂಗ್ ವೈರು ನೋಡಿ. ಹಾಗೆ ಇದು ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ನನಗಿನ್ನ ಸ್ವಲ್ಪನೂ ಗೊತ್ತಿಲ್ಲ, ಸೊ ಅವ್ರ ಕೈಲೇ ಫಿಟ್ ಮಾಡಿಸ್ಕೊಬೇಕು. ಹಾಗೆ ಇದು ಮೊಬೈಲ್ ಇಟ್ಕೊಳ್ಳೋದು ಮಾತ್ರ ಇದೊಂದು ಗೊತ್ತು ನನಗೆ. ಆ್ಯಂಡ್ ಇದು ಏನೋ ಕೊಟ್ಟಿದ್ದಾರೆ. ಸೊ ನೋಡಿ, ಇಷ್ಟು ಕೊಟ್ಟಿದ್ದಾರೆ ಸ್ಟ್ಯಾಂಡಲ್ಲಿ. ನೋಡಿ, ಒಂದು ರಿಂಗ್ ಲೈಟ್ ಬಂದಿದೆ. ಇದು ಕಲರ್ ಬಂದು 3 ಕಲರ್ ಬರುತ್ತೆ ಅನಿಸುತ್ತೆ, 3 ಕಲರ್ ಬರುತ್ತೆ. ಆ್ಯಂಡ್ ಸ್ಟ್ಯಾಂಡ್ ಬಂದು 10 cm, 10 ಇಂಚಿದೆ, 10 ಇಂಚ್ ಕೊಟ್ಟಿದ್ದಾರೆ. ನೋಡ್ತಾ ಇರ್ಬೋದು ನೀವು ಏನೇನು ಇದು ಕೊಟ್ಟಿದ್ದಾರೆ ಅಂತ ನೋಡಿದ್ರಲ್ಲ. ಇಲ್ಲಿ fill light and beauty face ಅಂತ ಕೊಟ್ಟಿದ್ದಾರೆ ಒಂದು, and make face and eyes in beauty ಅಂತ ಕೊಟ್ಟಿದ್ದಾರೆ. ಹಾಗೆ ನೆಟ್ ಕೋರ್ ಎಕ್ಸ್ಟ್ರೈಮ್ ಅಂತ ಕೊಟ್ಟಿದ್ದಾರೆ. ಹಾಗೆ ಮಲ್ಟಿಪಲ್ ಕಲರ್ ಟೆಂಪ್ರೇಚರ್ ಅಂತ ಕೊಟ್ಟಿದ್ದಾರೆ. HX 260 ಹಾಗೆ 26 cm ಅಂತ ಇದೆ ಇದರ ರಿಂಗ್ ಲೈಟ್ ಬಂದು. ಆ್ಯಂಡ್ ಓಕೆ, ಇದು ಅಮೌಂಟ್ ಎಷ್ಟು ಅಂತ ನನಗೆ ಗೊತ್ತಿಲ್ಲ, ಇಲ್ಲೇ ನೋಡೋಣ ಬನ್ನಿ ಎಷ್ಟು ಅಂತ ಅಮೌಂಟು. ಸೊ ಇದರಲ್ಲಿ ಅಮೌಂಟ್ ಹಾಕಿಲ್ಲ, ಅವರನ್ನೇ ಕೇಳ್ಕೊಂಬರ್ತೀನಿ ರೀ ಒಂದು ನಿಮಿಷ. ನಾನು ಅವರನ್ನೇ ಕೇಳ್ಕೊಂಡು ಬಂದೆ ಅಮೌಂಟ್ ಎಷ್ಟು ಅಂತ. ಸೊ ಇದು ಇದ್ರದ್ದು ಬಂದು 600 ಅಂತೆ. ಸೊ 600 ಕಡಿಮೆ ಅಂತ ಅನ್ನಿಸ್ತಾ ಇದೆ. ಏನಕ್ಕೆ ಅಂತಂದರೆ ನಾನು ಸುಮಾರು Meesho ಮತ್ತು ಫ್ಲಿಪ್ಕಾರ್ಟು ಶಾಪ್ಸೇ ಅದರಲ್ಲೆಲ್ಲ ನೋಡಿದಾಗ 800 ಮತ್ತು 1000 ಆ ಥರ ಇತ್ತು. ಸೊ ಇದು ವರ್ತ್ ಅಂತ ಅನ್ನಿಸ್ತಾ ಇದೆ ನನಗೆ. ಜಾಸ್ತಿ ಕಾಸ್ಟ್ಲಿದು ಬೇಡ ಅಂತಲೇ ನಾನೇ ಹೇಳಿದ್ದೆ ಒಂದ್ಸಲ ಅವರಿಗೆ, ಜಾಸ್ತಿ ಕಾಸ್ಟ್ಲಿ ಇದೆ ಅಂತ ತಗೊಳ್ಳೋದು ಬೇಡ, ಯಾಕೆಂದರೆ ಇನ್ನು ಯೂಟ್ಯೂಬಿಂದ ಯಾವುದೇ ಥರ ಪೇಮೆಂಟ್ ಇನ್ನೂ ಬಂದಿಲ್ಲ. ಸೊ ಇನ್ನೂ ತುಂಬ ಟೈಮ್ ಇದೆ ಅದು ಬರೋದಕ್ಕೋಸ್ಕರ. ಸೊ ಇದ್ದಿರಲ್ಲೇ ಅಡ್ಜಸ್ಟ್ ಮಾಡ್ಕೊಂಡು ವೀಡಿಯೋ ಮಾಡ್ತೀನಿ ಅಂತ ಹೇಳಿದ್ದೆ. ಆ ಸ್ಟ್ಯಾಂಡ್ ಸ್ವಲ್ಪ ಸರಿ ಇಲ್ದರ ಕಾರಣಕ್ಕೋಸ್ಕರ ಇದನ್ನು ಬುಕ್ ಮಾಡೋಕ್ಕೆ ಬಂತು. ಸೊ ಇಲ್ಲ ಅಂದಿದ್ರೆ ನಾನು ಅದರಲ್ಲೇ ಮಾಡ್ತಾ ಇದ್ದೆ. ಚೆನ್ನಾಗಿದೆ. ಸೊ ಇದನ್ನು ಒಂದ್ಸಲ ಫಿಟ್ ಮಾಡಿ ಆನ್ ಮಾಡಿ ತೋರಿಸ್ತೀನಿ ನಿಮಗೆ ಎಷ್ಟು ಕಲರ್ ಬರುತ್ತೆ ಅಂತ. ಆ್ಯಂಡ್ ನಾನು ಇದು ಚಿಂಟುದು ಟಾಯ್ಸ್ ಬಂದು ಅಮೌಂಟು ಹೇಳಿರಲಿಲ್ಲ. ಇದು ಬಂದು 100 ಎಷ್ಟಿದೆ, 130, ಕರೆಕ್ಟ್, 130 ಅಮೌಂಟ್ ಇದು. ಇದನ್ನು ಕೂಡ ವರ್ತ್ ಅಂತಲೇ ಹೇಳ್ಬೋದು. ಕಲರು ಕೂಡ ತುಂಬಾ ಚೆನ್ನಾಗಿದೆ. ಸೊ ನೋಡಿದ್ರಲ್ವಾ ಎಷ್ಟು ಐಟಮು, 2, 3 3 ಐಟಮ್ ಬಂದಿದೆ. ಸೊ ಆ್ಯಂಡ್ ಇದು ಕರೆಕ್ಟಾಗಿದೆಯಾ ಇಲ್ವಾ ಅಂತ ಒಂದ್ಸಲ ಚೆಕ್ ಮಾಡಿ ನೋಡಿಬಿಡೋಣ. ಆ್ಯಂಡ್ ಇದನ್ನು ನನಗೆ ಗೊತ್ತಿಲ್ಲ ಹೇಗೆ ಫಿಟ್ ಮಾಡೋದಂತ, ಸೊ ಅವ್ರನ್ನೇ ಕರ್ಕೊಬಂದು ಫಿಟ್ ಮಾಡಿಸ್ತೀನಿ.
ಚಿನ್ನಮ್ಮ, ಹಾಯ್ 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 ಮಾಡು. ಇಲ್ಲ ಇಲ್ಲಿ ಲೇ ಚಿನ್ನಮ್ಮ. ಚಿಂಟು ಅವನು ಕೋಕೋ ಮೇಲೆ ಬಿಸಿ. ಏನದು ಏನದು ಚಿನ್ನಮ್ಮ? ತಗೋ ಇಲ್ಲಿ ಇಲ್ಲಿ ನಿಂದು ಇಲ್ಲ ನೋಡಿ ಇಲ್ಲಿ ತಳೆ. ಅವನು ಎಲ್ಲ ಅದಕ್ಕೆ ಆಟಾಡೋಕ್ಕೆ ಅಂತ ಕೊಟ್ಟಿದ್ದೆ. ಅಷ್ಟೇನಾ? ನೋಡಿ, ಆ್ಯಂಡ್ ಫೈನಲಿ ಸ್ಟ್ಯಾಂಡ್ ರೆಡಿ ಆಗಿದೆ. ಸೊ ನೋಡಿ, ಚಿಂಟುಗೆ ಕೊಟ್ಟರೆ ಎಲ್ಲ ಬಿಸಾಕ್ಬಿಟ್ಟು ಹೋಗಿದ್ದಾನೆ. ಆ್ಯಂಡ್ ಇವ್ರು ಇವಾಗ ಪ್ಲಗ್ ಆನ್ ಮಾಡ್ತಾ ಇದ್ದಾರೆ. ನೋಡೋಣ ಎಷ್ಟು ಲೈಟಿಂಗ್ಸ್ ಬರುತ್ತೆ ಅಂತ. ಬಟನಲ್ಲಿದೆ ನೋಡಿ. ಹಾಂ, ಚಾರ್ಜರ್ ಹಾಂ ಬಂತು ನೋಡಿ. ತುಂಬ ದಿನದಿಂದ ತಗೋಬೇಕು ಅಂತ ಕಾಯ್ತಾ ಇದೆ. ನೋಡಿ ಎಷ್ಟು ಕಲರ್ ಇದೆ. ಒಂದು ಕಲರ್ ಚೇಂಜ್ ಮಾಡಿ, 2, 3, ಹಾಂ 4 ಕಲರ್ ಇದೆ ಅನ್ಸುತ್ತಲ್ಲ. 3 ಕಲರ್. ಹೈಟ್ ಎಷ್ಟಿದೆ ನೋಡಿ, ಹೈಟ್ ಇದು ಮಾಡಿ, ಮೇಲಕ್ಕೆ ಇದು ಮಾಡಿ. ಹಾಯ್, ಇದು ನೆಕ್ಸ್ಟ್ ಡೇ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು ನನ್ನ ಸ್ಕಿನ್ ಗ್ಲೋ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ ಅಂತ. ತುಂಬಾ ಚೆನ್ನಾಗಿ ಕಾಣಿಸ್ತಿದೆ, ನನಗೆ ನಂಬಕ್ಕಾಗ್ತಾ ಇಲ್ಲ. ವಿಡಿಯೋ ಕ್ಲಾರಿಟಿ ಅಂತೂ ತುಂಬಾ ಚೆನ್ನಾಗಿ ಬರ್ತಿದೆ. ಪ್ರೈಸ್ ಬಂದು 600 ಆಗಿರೋದ್ರಿಂದ ವರ್ತ್ ಅಂತಲೇ ಹೇಳ್ಬೋದು. ನನಗಂತೂ ನಾನು ಎಷ್ಟು ಸರ್ಚ್ ಮಾಡಿದ್ದೆ, ಸೊ ನಾನು ಆಲ್ಮೋಸ್ಟ್ ಸರ್ಚ್ ಮಾಡಿರೋದ್ರೆಲ್ಲ 1000 800 ಆ ಥರನೇ ಇತ್ತು. ಸೊ ನಮ್ಮ ಹಸ್ಬೆಂಡ್ಗೆ ಏನೋ ಗೊತ್ತಿಲ್ಲ, ಕಡಿಮೆ ಅಮೌಂಟಿಗೆ ಸಿಕ್ಬಿಡಿದೆ. ಆ್ಯಂಡ್ ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿದೆ. ಬ್ಲಾಗರ್ ಆಗಿರೋದ್ರಿಂದ ಸುಮ್ಮನೆ ಅಮೌಂಟ್ ಖರ್ಚು ಮಾಡಿ ಜಾಸ್ತಿ ದುಡ್ಡು ಕೊಟ್ಟು, ಏಕೆಂದರೆ ಇನ್ನು ಯೂಟ್ಯೂಬಿಂದ ಅಮೌಂಟ್ ಬಂದಿರಲ್ಲ. ಸೊ ಅದಕ್ಕೋಸ್ಕರ ಯಾಕೆ ಸುಮ್ಮನೆ ಅಮೌಂಟು ವೇಸ್ಟ್ ಮಾಡಬೇಕು, ಈ ಥರ ಕಡಿಮೆ ಅಮೌಂಟಿಗೆ ತೊಗೊಂಡು ಯೂಟ್ಯೂಬ್ ದುಡ್ಡು ಬಂದಿದ ತಕ್ಷಣ ನೀವು ಮೈಕು ಅಥವಾ ಇನ್ನೂ ಸ್ಟ್ಯಾಂಡು ಕ್ವಾಲಿಟಿ ಚೆನ್ನಾಗಿರೋದನ್ನು ನೀವು ಬೈ ಮಾಡ್ಬೋದು. ನೋಡ್ತಾ ಇರ್ಬೋದು ನೀವು ಸ್ಟ್ಯಾಂಡು ಎಷ್ಟು ಉದ್ದ ಇದೆ ಮತ್ತು ಹಾಗೆ ಕಲರ್ಸು ಕೂಡ ಯಾವ್ಯಾವ ಥರ ಬರುತ್ತೆ ಅಂತ ನಾನು ತೋರಿಸಿದ್ದೀನಿ.
ಸೊ ಇಲ್ಲಿ ಬಂದು ಮೊಬೈಲ್ ಫಿಟ್ ಮಾಡೋದು ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಇಲ್ಲಿ ನೋಡಿ, ಇಲ್ಲಿ ಬಂದು ಮೊಬೈಲ್ ಫಿಟ್ ಮಾಡೋದು. ನಮಗೆ ಮೊಬೈಲ್ ನಾವು ಯಾವ ಥರ ಇಟ್ಕೊಂಡು ವೀಡಿಯೋ ಮಾಡ್ಬೋದು ಆ ಥರ ಎಲ್ಲ ಅದರಲ್ಲಿ ಕೊಟ್ಟಿದ್ದಾರೆ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ please like, share and comment ಮಾಡೋದನ್ನು ಮರಿಬೇಡಿ. ನೋಡ್ತಾ ಇರ್ಬೋದು ನನ್ನ ಸ್ಕಿನ್ ಗ್ಲೋ ಎಷ್ಟು ಕ್ಲಾರಿಟಿಯಾಗಿ ಕಾಣಿಸ್ತಿದೆ ಅಂತ.